ಓಂ ಹಯಗ್ರೀವಂ ಚಿದಾನಂದವಿಗ್ರಹಂ ಸದನುಗ್ರಹಂ ದಶಗ್ರೀವಚ್ಛಿದಂ ಶಾಪಾನ್ಮಣಿಗ್ರೀವವಿಮೋಚನಂ ಸ್ವನಾಮಗ್ರಹಣಾದೇವ ನಿರಸ್ತಗ್ರಹವಿಗ್ರಹಂ ವೃಂದಾವನಗತಂ ವಂದೇ ಬ್ರಹ್ಮರುದ್ರೇಂದ್ರವಂದಿತಂ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಗುರುಮಖಿಲಗುಣಜ್ಞಂ ಸದ್ಗುಣೈಕಾಧಿವಾಸಂ ಶಮದಮಪರಿನಿಷ್ಟಂ ಸತ್ವನಿಷ್ಠಂ ವರಿಷ್ಠಂ ಸಕಲಸುಜನಶಿಷ್ಟಂ ನಿತ್ಯನಿರ್ಧೂತಕಷ್ಟಂ ಹಯಮುಖಪದನಿಷ್ಠಂ ಮಾಂ ಭಜಂತು ಪ್ರಪನ್ನಾಃ. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರಗುರವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರ್ವತ ಇದೆ, ಎತ್ತಬೇಕಾಗಿದೆ. ಹೋಗಿದ್ದು ಯಾವುದು? ಇರುವೆ. ಇರುವೆಗೆ ಪರ್ವತ ಎತ್ತಲಿಕ್ಕಾಗುತ್ತಾ? ಹಾಗೆ ವಿಜಯೇಂದ್ರ ಸ್ವಾಮಿಗಳ ಮಹಿಮೆ ನಮ್ಮಂಥವ್ರು ಹೇಳಬೇಕಂದ್ರೆ ಹಾಗೆ. ಸಣ್ಣ ವಿಷಯ ಹೇಳಿ ಹೆಚ್ಚು ಸಮಯ ತಗೊಳ್ಳಲ್ಲ. ಸಾಮಾನ್ಯವಾಗಿ ನಮ್ಮ ಮಾಧ್ವ ಪರಂಪರೆಯಲ್ಲಿ ಎಲ್ಲ ಯತಿವರೇಣ್ಯರು ತಮ್ಮ ಎದುರಿಗೆ ಮುಖ್ಯ ಪ್ರಾಣದೇವರನ್ನು ಇಟ್ಟುಕೊಂಡು ವೃಂದಾವನಸ್ಥರಾಗಿದ್ದಾರೆ. ಹೌದ್ ತಾನೆ? ಎಲ್ಲಿ ನೋಡಿದರೂ ಮುಖ್ಯ ಪ್ರಾಣದೇವರ ಸನ್ನಿಧಾನವೇ ಎಲ್ಲ. ಒಬ್ಬರು ಮಾತ್ರ ಎದುರಿಗೆ ವೇದವ್ಯಾಸರನ್ನು ಇಟ್ಟುಕೊಂಡರು. ಗೊತ್ತಾಯಿತು ಅಲ್ವಾ? ನಾನು ಹೇಳಬೇಕಾಗಿ. ಇನ್ನೊಬ್ಬರು ಆ ಇಬ್ಬರ ಕುರಿತು ಪುರಂದರದಾಸರು ಒಂದು ಮಾತು ಹೇಳ್ತಾರೆ. ವಿಜಯೀಂದ್ರ ವಾದಿರಾಜರೆಂಬ ನಿಜ ಶಿಷ್ಯರನ್ನು ಪಡೆದು, ನಿಜ ಶಬ್ದ ಹಾಕ್ತಾರೆ. ಅದಕ್ಕೆ ವಿಜಯೀಂದ್ರರ ಎದುರಿಗೆ ಯಾರಿದ್ದಾರೆ? ಲಕ್ಷ್ಮೀನಾರಾಯಣ ದೇವರು. ವಿಲಕ್ಷಣ ವ್ಯಕ್ತಿತ್ವ ಇಬ್ಬರು. ನಾನು ಹೆಚ್ಚಿಗೆ ಒಳಕ್ಕೆ ಹೋಗಲ್ಲ ಅಲ್ವಾ? ಇಬ್ಬರದ್ದು ಒಂದೇ ರೀತಿಯಾದ ವ್ಯಕ್ತಿತ್ವ. ಯಾಕೆ ಆಚಾರ್ಯರು ಹೇಳಿದರು, ಅವರು ಇಷ್ಟು ಗ್ರಂಥಗಳು ಬರೆದಿದ್ದಾರೆ, ಅವುಗಳನ್ನು ಕುರಿತು ಹೇಳಲಿಕ್ಕಾಗಲಿ ಅದನ್ನು ಮಾಡಲಿಕ್ಕಾಗಲಿ ನಮಗಾಗಲ್ಲ ಅಂದರೆ ಆ ಮಟ್ಟ ಎಂಥದ್ದು ಅಂದರೆ ಅಸಾಧ್ಯವಾದಂಥ ಮಟ್ಟ ಇಬ್ಬರದ್ದು ಅಂಥದ್ದೇ. ಒಂದು ಸಲ ನೋಡಿ, ಅಲ್ಲೂ ವೇದವ್ಯಾಸ ದೇವರು, ಇಲ್ಲಿ ಲಕ್ಷ್ಮೀನಾರಾಯಣ, ಅಲ್ಲೂ ಭೂತರಾಜರಿದ್ದಾರೆ, ಇಲ್ಲೂ. ಹೌದಾ? ಹೋಗಿದ್ದೀರಾ ನಾವು?
ವಿಜಯೇಂದ್ರರ ಹತ್ರ ಅಲ್ಲೂ ಭೂತರಾಜರಿದ್ದಾರೆ. ನಾನು ಕೇಳಿದೆ, ಈ ಭೂತರಾಜರು ಯಾರು ಅಂತ. ಅವಾಗಂದರು, ಇವರಿಗೊಬ್ಬರು ಶಿಷ್ಯರಿದ್ದಾರೆ ಭೂತರಾಜರು. ನಾವು ಸಾಮಾನ್ಯವಾಗಿ ನಮ್ಮ ಬ್ರ್ಯಾಂಡ್ ಏನಂದ್ರೆ ನಾವು ವಾದಿರಾಜರ ರುಜುಗಳಂತೂ ಉಪಾಸನೆ ಮಾಡೋದು ಅವರು ನಾವು. ಆದ ಮೇಲೆ ಈ ವಿಷಯ ನನಗೆ ಮೊದಲು ಚಿಕ್ಕ ಹುಡುಗಿದ್ದಾಗಲೇ ವಿಜಯೇಂದ್ರರ ಬಗ್ಗೆ ನನಗೆ ತುಂಬ ಇದು ವಿಷಯ ಬಂದಿತ್ತು, ಹೌದಾ ಅಲ್ಲ ಅಂತ. ಯಾವುದೇ ಒಂದು ದೊಡ್ಡವರ ವಿಚಾರ ನಾವು ತಿಳ್ಕೊಳ್ಳುವಾಗ ಅವರು ಹೀಗೆ ಹೇಳಿದರು, ಇವರು ಹಾಗೆ ಹೇಳಿದರು ಅಂತ ತಿಳ್ಕೊಳ್ಳೋದ್ರೆ ಅದು ಉಪಾಸನೆಗೆ ಎಟಕಲ್ಲ. ಮಾತಾಡ್ಬೋದು, ಪ್ರವಚನ ಮಾಡ್ಬೋದು, ನೀವು ಕೇಳಿಬಿಡ್ಬೋದು, ನಾನು ಹೇಳಿಬಿಡ್ಬೋದು, ಅಷ್ಟಕ್ಕೆ ಚೆನ್ನಾಗಿರುತ್ತೆ. ಒಬ್ಬರೇ ಕೂತು ಉಪಾಸನೆಗೆ ಇಡಬೇಕಾದ್ರೆ ನಮ್ಮ ಮನಸ್ಸಿಗೆ ಸಾಕ್ಷಿಗ್ರಹೀತ ಆಗಬೇಕು. ಅದಕ್ಕಾಗಿ ಅವರೆಲ್ಲ ಪ್ರಾರ್ಥನೆ ಮಾಡಿಕೊಂಡಾಗ ಅವರ ಅನುಗ್ರಹ ಮಾಡಿದರು. ಅಲ್ಲೇನು ಪಕ್ಕದಲ್ಲಿ ಭೂತರಾಜರು ಅಂತಿದ್ದಾರಲ್ಲ, ಅವರ ಅನುಭವವೂ ನಂಗಾಯಿತು. ಆದ್ದರಿಂದ ಇಬ್ಬರು ದೊಡ್ಡ ಮಹಾತ್ಮರು, ಸಮರಾದವರು, ಇಬ್ಬರು ಸಮರಾದವರಿದ್ದಾರೆ. ಅದಕ್ಕೆ ಅಂಥ ಅದ್ಭುತ ಕಾರ್ಯಗಳು ಇಬ್ಬರಿಂದ ನಡೆದಿವೆ. ಸರಿ, ಇಷ್ಟು ಸಾಕಲ್ವಾ? ಇನ್ನು ಅದಕ್ಕಿಂತ ಹೆಚ್ಚು ಹೇಳಬೇಕಾ ವಿಜಯೇಂದ್ರರ ಬಗ್ಗೆ? ಹೌದಲ್ಲವೇ? ನೋಡಿ, ಅವರೇ ಹಿಂದೆ ರಾಯರ ಮಠದಲ್ಲಿ ಇನ್ನೊಂದು ರೂಪದಿಂದ ಬಂದರು ಅಂತ ಹೇಳ್ತಾರಲ್ಲ, ಯಾರು? ವಿಬುಧೇಂದ್ರರು. ಹೌದಲ್ಲ ಸ್ವಾಮಿ? ವಿಬುಧೇಂದ್ರರು ಅಂತ. ವಿಬುಧೇಂದ್ರರ ಹತ್ರ ಹೋಗಿದ್ದೀರಾ?
ತಿರುನಲ್ವೇಲಿ.
ತಿರುನಲ್ವೇಲಿ. ಅವರ ಎದುರಿಗೆ ಯಾರಿದ್ದಾರೆ? ಶ್ರೀನಿವಾಸ ದೇವರಿದ್ದಾರೆ. ಅಲ್ಲ, ನಾನು ನಾಳೆ ಬೆಳಿಗ್ಗೆ ಒಂದು ಶ್ರೀನಿವಾಸ ದೇವರ ಮೂರ್ತಿ ಇಟ್ಕೊಂಡು ವೃಂದಾವನ ಆದರೆ ಅದಲ್ಲ, ದೊಡ್ಡವರು ಮಹಾನುಭಾವರು, ಅವರು ಜ್ಞಾನಿಗಳು ಅಂತ ಪ್ರಸಿದ್ಧರಾಗಿ ಅಪರೋಕ್ಷ ಜ್ಞಾನಿಗಳಾದ ಮೇಲೆ ಅವರಂಥ ಮೂರ್ತಿಯನ್ನು ಇಟ್ಟುಕೊಂಡು ಮಾಡಿದ್ದಾರೆ ಅಂದರೆ ಅದು ಹಿನ್ನೆಲೆ ಏನೋ ಇದೆ ಅಂತ ಅರ್ಥ. ಆ ರೀತಿಯಲ್ಲಿ ಮಹಾತ್ಮರಾಗಿರ್ತಕ್ಕಂಥ ವಿಜೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡ್ತಾ, ಅವರು ಬರೆದಂಥ ಗ್ರಂಥಗಳು ಅಪರೂಪ, ಅಪಾರ. ಒಂದೊಂದು ಗ್ರಂಥ ಪಾಠ ಮಾಡಬೇಕಾದರೂ ಆಳವಾದ ಪಾಂಡಿತ್ಯ ಬೇಕು. ಚತುಶಾಸ್ತ್ರ ಪಾಂಡಿತ್ಯ ಇದ್ದರೇನೆ ಒಂದೊಂದು ಗ್ರಂಥದಲ್ಲಿ ಒಂದು ಶಬ್ದ ನೋಡ್ಲಿಕ್ಕೆ ಹೋದರೆ, ಒಂದು ವಾಕ್ಯದ ಒಂದು ಅರ್ಥ ನೋಡ್ಲಿಕ್ಕೆ ಹೋದರೆ ಎಲ್ಲೋ ಆಳಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂಥದ್ದು ಅನೇಕ ಗ್ರಂಥಗಳು ಬರೆದಿದ್ದಾರೆ ಮಹಾನುಭಾವರು. ಅಷ್ಟೇ ಅಲ್ಲದೆ ಅವರಲ್ಲಿ ವಿಶೇಷ ಏನಯ್ಯ ಅಂತ ಹೇಳಿದರೆ, ಭಗವತ್ ತತ್ವವನ್ನು ಸ್ಪಷ್ಟವಾಗಿ ಮನಮುಟ್ಟುವ ರೀತಿಯಲ್ಲಿ ಅವರು ಚೆನ್ನಾಗಿ ನಿರೂಪಣೆ ಮಾಡಿ, ಅಲ್ಲ ಎಲ್ಲರೂ ಹಾಗೆ ಮಾಡೋರೆ, ಇಲ್ಲ ಅಂದಿಲ್ಲ, ಆದರೆ ಅವರದ್ದೇ ವಿಲಕ್ಷಣ ಶೈಲಿಯಿಂದ ಬರುತ್ತಾರೆ, ಅವರದ್ದೇ ವಿಲಕ್ಷಣ ಶೈಲಿ. ಅದಕ್ಕೆ ನ್ಯಾಯಾಮೃತಕ್ಕೂ ಕೂಡ ಅವರು ಬರೆದಂಥ ವ್ಯಾಖ್ಯಾನ ಹೌದು ಬರೆದಾರೆಲ್ಲರೂ, ಆದರೆ ಅವರದ್ದೇ ಶೈಲಿಯಲ್ಲಿ ಅವರ ಒಂದು ಅಭಿಪ್ರಾಯಗಳೇನಿವೆ ಬೇರೆಯೇ ಇವೆ.
ಅದಕ್ಕೆ ನಮ್ಮ ಶೇಷಗಿರಿರಾಯರು, ಮೈಸೂರು ಶೇಷಗಿರಿರಾಯರು ಅವರೊಂದು ಮಾತು ಅಂದಿದ್ರು. ಹೌದು, ಮಿಕ್ಕವರು ವ್ಯಾಖ್ಯಾನಕಾರರು ಹೀಗೆ ಹೇಳಿ ಒಂದು ವಿಷಯ ಬಂದಾಗ ಅದು ಹೆಚ್ಚು ಹೇಳಲ್ಲ, ಯಾಕಂದರೆ ಸಭೆಯಲ್ಲಿ ತುಂಬ ಹೊತ್ತಾಗುತ್ತೆ. ಆ ವಿಷಯದ ಬಗ್ಗೆ ಹೇಳಿದ್ದಾರೆ, ಆದರೆ ವಿಜಯೀಂದ್ರರ ಮಾತು ಬೇರಿದೆ ಅಂದರು. ಅದಕ್ಕಂದ್ರು ಇವರದ್ದು ಬೇರಿದೆ, ಅವರದ್ದು ಬೇರಿದೆ, ಯಾವ್ದು ತಗೊಳ್ಳೋಣ ಬೇರೆ ಬೇರೆ ಆದ ಕಾಲಕ್ಕೆ ಅಂದರೆ ಅವರು ಸಾಕ್ಷಾತ್ ಶಿಷ್ಯರು ವ್ಯಾಸರಾಜರಿಗೆ, ಇವರು ಸಾಕ್ಷಾತ್ ಶಿಷ್ಯರಲ್ಲ. ವ್ಯಾಸರಾಜರ ಮನಸ್ಸು ಎಷ್ಟು ಹೇಗಿದೆ ಎಂಬುದು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ನಮ್ಮ ವಿಜಯೀಂದ್ರ ಸ್ವಾಮಿಗಳು ಅಂತ ಎಲ್ಲ ಪಂಡಿತರ ಮನಸ್ಸಿನ ಆಳದ ಮನಸ್ಸಿನ ಅಭಿಪ್ರಾಯಗಳಾಗಿವೆ. ಆದ್ದರಿಂದ ಅಂತಹ ಮಹಾತ್ಮರ ಆರಾಧನೆ ಸರಿಯಪ್ಪ. ಅವರು ಎಷ್ಟು ಗ್ರಂಥಗಳು ಬರೆದರು ನಮಗಂತೂ ಕಬ್ಬಿಣದ ಕಡಲೆ, ಹೌದು ತಾನೆ, ಎಟಕಲ್ಲ. ಸರಿಯಪ್ಪ, ಮತ್ತೆ ನಮ್ಮಂಥವರಿಗೆ ನೀವೇನು ಮಾಡಿದ್ದೀರಿ ಅಂತವರನ್ನು ಪ್ರಶ್ನೆ ಕೇಳಿದರೆ ನಮ್ಮಂಥವರನ್ನು ಉದ್ಧಾರ ಮಾಡಲಿಕ್ಕೆ ಅವರು ರಾಯರನ್ನು ಕಳಿಸಿದ್ದಾರೆ ಅಲ್ಲವೇ? ನೋಡಿ, ಅವರ ಗುರುಗಳು ಯಾರು? ವಿಜಯೇಂದ್ರರ ಗುರುಗಳು ವ್ಯಾಸರಾಜರು. ವ್ಯಾಸರಾಜರವರಿಗೆ ಆಶ್ರಮ ಕೊಟ್ಟು ವಿಶೇಷವಾಗಿ ಅನುಗ್ರಹ ಮಾಡಿದ್ದು, ಹೌದು ತಾನೆ? ಸರಿ, ಸಂದರ್ಭ ಬಂತಾದ್ದರಿಂದ ಒಂದು ಕಡ್ಡಿಯನ್ನು ತೆಗೆದು ಮುಂದಕ್ಕೆ ಹೋಗ್ತೇನೆ. ಯಾಕೆಂದರೆ ಹಾಲು ಕುಡಿಲಿಕ್ಕೆ ಕೊಟ್ಟಾಗ ಯಾರಾದರೂ ಹಾಲು ಕುಡಿತಾ ಇದ್ದಾರೆ, ಕಡ್ಡಿ ಬಿದ್ದಿದ್ರೆ ನಾವು ಹೋಗಿ ತೆಗೆದ್ರೂ ನಮಗೆ ಪುಣ್ಯ ಬರುತ್ತಂತೆ. ಹಾಗೆ ನೀವು ಒಳ್ಳೆ ಪ್ರವಚನದ ಜ್ಞಾನ ಪಡೀತಾ ಇರ್ತೀರಿ, ಮಧ್ಯೆ ಒಂದು ಚೂರು ಕಡ್ಡಿ ಬೀಳುತ್ತೆ, ಅದು ತೆಗೆದು ಮುಗಿಸ್ಬಿಡ್ತೇನೆ. ಏನು ಕಡ್ಡಿ? ಏನೂ ಇಲ್ಲ. ವ್ಯಾಸರಾಜರು ಹಂಪಿಯಲ್ಲಿದ್ದರು, ಸುರೇಂದ್ರ ಅಲ್ಲಿಗೆ ಬಂದರು. ಕತೆ ಗೊತ್ತಲ್ವ? ಸುರೇಂದ್ರರು ಬಂದರು. ನಂತರ ವಿಜಯೇಂದ್ರ ನೋಡಿದನು ವಿಷ್ಣು ತೀರ್ಥ. 24 ಜನ ಸ್ವಾಮಿಗಳಿದ್ರು, ಬಿಡಿ ಸನ್ಯಾಸಿಗಳು. ಅವರಲ್ಲಿ ವಿಷ್ಣು ತೀರ್ಥರು ಇವರೊಬ್ಬರು. ನೋಡಿದ ಕೂಡಲೇ ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ವಿದ್ಯಾವಂತರು, ಆದ್ದರಿಂದ ತನಗೆ ಬೇಕು ಅಂತ ಅನ್ನಿಸ್ತಂತೆ. ಯಾರಿಗೆ? ಸುರೇಂದ್ರ ತೀರ್ಥರಿಗೆ. ಅದಕ್ಕೆ ಕೇಳಿದ್ರೆ ಕೊಡಲ್ಲ, ಅದಕ್ಕೇನು ಮಾಡಬೇಕು ಅಂತ ಹೇಳಿ ಭಿಕ್ಷಾ ಕೂತಾಗ, ಹೌದ್ ತಾನೆ, ಭಿಕ್ಷಾ ಕೂತಾಗ ಕೈಯಲ್ಲಿ ತೀರ್ಥ ಹಿಡ್ಕೊಂಡು ನೀವು ಕೊಟ್ಟರೆ ಭಿಕ್ಷಾ ಕೊಡ್ತೇನೆ ಅಂತ. ಆವಾಗ ವ್ಯಾಸರಾಜರು ತಪ್ಪಿದ್ದಲ್ಲ, ಸರಿ ಅಂತ ಆಯಿತು ಕೊಟ್ಟರು ಅಂತ. ಹೌದಾ? ಇದೇ ಕತೆ ಪ್ರಚಾರದಲ್ಲಿದೆ. ವಿಜಯೇಂದ್ರ ಸ್ವಾಮಿಗಳ ಒಂದು ಚರಿತ್ರೆ ಬರುತ್ತೆ, ಅವರ ಶಿಷ್ಯರೇ ಬರೆದದ್ದು ಬರುತ್ತೆ. ನಮ್ಮ ರಾಜ ಎಸ್ ಗುರುರಾಯಾಚಾರ್ಯರು ಸಂಗ್ರಹ ಮಾಡಿದ್ದದು, ಅದರಲ್ಲಿ ಚೆನ್ನಾಗಿ ಬರುತ್ತೆ. ಏನು ಗೊತ್ತಾ, ವ್ಯಾಸರಾಜರ ಹತ್ರ ಸುರೇಂದ್ರರು ಬಂದರು, ಕೇಳಿದ್ದಂತೂ ಸತ್ಯ, ಊಟದ ಕಾಲಕ್ಕಲ್ಲ, ಸಾಕ್ಷಾತ್ತಾಗಿ ಕೇಳಿದರು. ವ್ಯಾಸರಾಜರು ಹೇಳಿದ್ದೇನು ಗೊತ್ತಾ, ಈ ಹುಡುಗನನ್ನ ಬೆಳೆಸಿ ಸನ್ಯಾಸ ಕೊಟ್ಟದ್ದೇ ನಿಮಗಾಗಿ ಅಂತ.
ನಿಮಗೆ ಬರುವ ವಸ್ತು ಇದು, ಇದು ನಮ್ದಲ್ಲ. ವ್ಯಾಸರಾಜರು ನಮ್ಮ ನಿಮ್ಮಂಥ ವ್ಯಕ್ತಿಗಳಲ್ಲ, ಅಪರೋಕ್ಷ ಜ್ಞಾನಿಗಳು. ಯಾವ ವ್ಯಕ್ತಿ ಯಾವ ಮಠಕ್ಕೆ ಸೇರಬೇಕು, ಎಲ್ಲಿಗೆ ಹೋಗಬೇಕು ಅಂತ ಮೊದಲೇ ಗೊತ್ತಿತ್ತಾದ್ದರಿಂದ ಆ ವ್ಯಕ್ತಿಯನ್ನು ಅಲ್ಲಿ ಕಳಿಸಿದ್ರಷ್ಟೇ ಹೊರತು, ನಾನು ನಿಮ್ಮ ಮನೆಗೆ ಪೂಜೆಗೆ ಬಂದೆ, ಒಳ್ಳೆ ಸಾಲಿಗ್ರಾಮ ಇತ್ತು, ಊಟದ ಕಾಲಕ್ಕೆ ತೀರ್ಥ ಕೈಲಿಟ್ಕೊಂಡೆ, ನೀವು ಆ ಸಾಲಿಗ್ರಾಮ ಕೊಡ್ತೀನಿ ಅಂದರೆ ನಾನು ಊಟಕ್ಕೆ ಕೊಡ್ತೀನಿ ಅಂದೆ. ನೀವು ಬೈಕೊಂಡು ಬೈಕೊಂಡು ಸಾಲಿಗ್ರಾಮ ಕೊಟ್ರಿ, ಹೌದಲ್ವಾ? ನಾನು ಯಾವ ಮಟ್ಟದವನಾದೆ, ನೀವು ಯಾವ ಮಟ್ಟದವರಾದ್ರಿ? ಸಾಲಿಗ್ರಾಮ ಕೊಡೋ ಕಾಲಕ್ಕೆ ಬೈಕೊಂಡು ಕೊಟ್ರಿ, ನಾನು ದಬ್ಬಾಳಿಕೆಯಿಂದ ಹೋಗ್ತಾನೆ ನಿಮ್ಮ ಒಳ್ಳೆತನವನ್ನು ಮಿಸ್ಯೂಸ್ ಮಾಡ್ಕೊಂಡು ತಗೊಂಡೆ. ಈ ಮಟ್ಟಕ್ಕೆ ಸುರೇಂದ್ರರನ್ನ ವ್ಯಾಸರಾಜರನ್ನ ಇಳಿಸುವ ಕಥೆಗಳು ತುಂಬ ಬೇಕಾದಷ್ಟು ನಮ್ಮ ಸಮಾಜದಲ್ಲಿ ಹರಡಿ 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 ಹೋಗ್ತಾ ಇವೆ. ಇದಕ್ಕೆ ಬೆಂಕಿ ಹಚ್ಚಬೇಕು. ದೊಡ್ಡವರ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವಂತಹ ಕಥೆಗಳು ಯಾರು ಎಲ್ಲಿಂದ ಹುಟ್ಟು ಹಾಕಿದರೂ ಗೊತ್ತಿಲ್ಲ. ವ್ಯಾಸರಾಜರು ಸ್ಪಷ್ಟವಾಗಿ ಹೇಳ್ತಾರೆ, ಅಯ್ಯ ನಿಮಗಾಗಿ ಇವರನ್ನ ಬೆಳೆಸಿದ್ದು, ಇವರಿಗೆ ಸನ್ಯಾಸ ಕೊಟ್ಟದ್ದಿದೆ, ಅವಶ್ಯ ಕರ್ಕೊಂಡು ಹೋಗಿ ಅಂದಾಗ ಅವಾಗ ಅವರನ್ನು ಕರ್ಕೊಂಡು ಬರುತ್ತಾರೆ. ಅಂಥ ಸುರೇಂದ್ರರು, ಅಂಥ ವ್ಯಾಸರಾಜರು, ಅವರ ವಿಶೇಷವಾಗಿ ಶಿಷ್ಯರಾಗಿ ಬಂದಿರತಕ್ಕಂಥ ನಮ್ಮ ವಿಜಯೇಂದ್ರ ಗುರು ಸಾರ್ವಭೌಮರ ಚರಿತ್ರೆ ಚೂರು ಸ್ಮರಣೆ ಮಾಡಿದರೆ ಹೌದು ತಾನೆ ಸಾಕು. ಅವರ ಸ್ಮರಣೆ ಬಂದರೆ ಇವತ್ತು ಮಾತ್ರ ಅಲ್ಲ, ಆರಾಧನೆ ಅಂದರೆ ಏನು, ದಿನಾಗಲೂ ಅವರ ಸ್ಮರಣೆ ಮಾಡಬೇಕು. ದಿನಾಗಲೂ ಸ್ಮರಣೆ ಮಾಡಿ ವರ್ಷದ ಉದ್ದ ಸ್ಮರಣೆ ಮಾಡಿದ್ದನ್ನು ಆರಾಧನೆಯ ದಿವಸ ಸಮರ್ಪಣೆ ಮಾಡೋದೇ ಆರಾಧನೆ ಅಷ್ಟೇ ಹೊರತು ವರ್ಷಕ್ಕೆ ಒಮ್ಮೆ ಸ್ಮರಣೆ ಮಾಡೋದು ಆರಾಧನೆ ಅಲ್ಲ. ನಿಜವಾಗಿ ಆ ಮಹಾನುಭಾವರು ನೆನೆಸಿದರೆ ಅನುಗ್ರಹ ಮಾಡ್ತಾರೆ. ಪಂಡಿತರು, ಶಾಸ್ತ್ರ ಗೊತ್ತಿದ್ದವರು, ಅವರ ಗ್ರಂಥಗಳ ಸಾರ ಗೊತ್ತಿದ್ದವರು, ಅವರ ಸುತ್ತ ಮುತ್ತಬಹುದಪ್ಪ. ಆದರೆ ಅಲ್ಲಿ ಹೋಗ್ತೀರಾ ಆರಾಧನೆಗೆ, ಎಷ್ಟು ಜನ ಬರುತ್ತಾರೆ, ಒಬ್ಬರಿಗೆ ಅಕ್ಷರ ಬರಲ್ಲ, ಅಕ್ಷರ ಬರಲ್ಲ, ಸುತ್ತಮುತ್ತಿರ್ತಾರೆ. ಇನ್ನ ನೀವು ಹೇಳಬೇಕಾದ್ರೆ ತಲೆ ಕಡಿದು ಕೊಡುತ್ತಾರೆ, ಅಷ್ಟು ದೀಕ್ಷಾ. ತಮಿಳುನಾಡಲ್ಲಿ ನೋಡಿದ್ರ ನೀವು ಎಷ್ಟು ಜನ ಬರ್ತಾರೆ, ಅಂಥ ದೀಕ್ಷಾ ವಿಜಯೇಂದ್ರರ ಮೇಲೆ. ಯಾಕೆ ಈಗಲೂ ವೃಂದಾವನದಲ್ಲಿದ್ದು ಎಲ್ಲರನ್ನ ರಕ್ಷಣೆ ಮಾಡುವ ಗುರು ಸಾರ್ವಭೌಮನ ಆರಾಧನಾ ಸಂದರ್ಭದಲ್ಲಿ ವಿಶೇಷವಾಗಿ ನನಗೇನೂ ಗೊತ್ತಿಲ್ಲ ಎಂಬುದು ಜಗತ್ತಿಗೆಲ್ಲ ಗೊತ್ತು. ಚೂರು ಎರಡು ಮಾತನ್ನು ಹೇಳಿದೆ. ಅದರಲ್ಲಿ ನಮ್ಮ ಆಚಾರ್ಯರು ವಿಶೇಷವಾಗಿ ನನಗೆ ಬಹಳ ಇಷ್ಟ ಇವರು. ಯಾಕೆ
ಅದೇ ಹೆಸರಿನವರು ಅಂತ.
ಯಾಕೆ ಅಂದರೆ ಸಾಮಾನ್ಯ ಹೌದು, ಎಲ್ಲರೂ ಪಂಡಿತರೇ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅವರ ವೈದುಷ್ಯ ಇರುತ್ತೆ. ಆದರೆ ಇವರಲ್ಲಿ ವಿಶೇಷ, ಇಡೀ ಬ್ರಹ್ಮಸೂತ್ರಗಳ ಸಮಗ್ರ ನಿಲುವು ನಿಂತಿದೆ ಸತ್ಯವಾಗಿ.
ಅವರು ಅಲ್ಲ, ಅದು ನನಗೆ ಕಂಡದ್ದು. ಯಾಕಂದರೆ ಯಾವ ವ್ಯಕ್ತಿಯನ್ನಾದರೂ ಒಂದು ಸಲ ನೋಡಿದಾಗ ಅವರದ್ದು ಕೇವಲ ಈ ಡೆಸ್ಕ್ ಮುಂದೆ ಕೂತ್ಕೊಂಡು ಇನ್ನೊಬ್ಬರಿಗೆ ಹೇಳಲಿಕ್ಕೋ ಅವರಿಗಿಟ್ಟುಕೊಂಡದ್ದು ಅವರಿಗಾಗಿ ಮಾಡಿದ್ದು ಎಂಬುದು ಸ್ವಲ್ಪ ಗೊತ್ತಾಗಿ ಬಿಡುತ್ತೆ. ಆ ಸೂತ್ರಗಳ ಅಧ್ಯಯನ ಅವರಲ್ಲಿ ರಕ್ತಗತ ಆಗಿದೆ. ಇಡೀ ಸೂತ್ರಗಳು ಮುಖೋದ್ಗತ ಮುಖೋದ್ಗತ. ಭಾಗವತ ಹೇಳಿದರೂ ನೀವು ಯಾವ ಸುಡಾದಿ ಪ್ರವಚನ ಕೊಟ್ಟರೂ ಸೂತ್ರ ಬರಬೇಕು, ಹೌದು ತಾನೆ? ಆ ರೀತಿಯಾಗಿ ಒಳ್ಳೆ ಅನುಷ್ಠಾನ. ಹಾಗೆ ವಿಶೇಷವಾಗಿ ವೇದವ್ಯಾಸರ ಸನ್ನಿಧಾನ ಪಾತ್ರರಾಗಿದ್ದಾರೆ. ಅವರು ಇಷ್ಟು ಹೊತ್ತು ತುಂಬ ಹೇಳಿರ್ತಾರೆ ಅಂತ ನಾನು ಕೊನೆಗೆ ಬಂದೆ. ಸ್ವಲ್ಪ ನಾನು ಬೇರೆ ಕಡೆ ಎರಡು ಪ್ರವಚನ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ತಡ ಆಯಿತು. ನನಗೆ ಅವರ ಪ್ರವಚನ ಕೇಳುವಂಥ ಸೌಭಾಗ್ಯ ತಪ್ಪಿತು. ಆಗಲಿ, ಶ್ರೀಕೃಷ್ಣ ಅರ್ಪಣಮಸ್ತು. ಒಳ್ಳೆ ಆರಾಧನೆ ಮಾಡ್ತಾ ಇದ್ದೀರಿ. ಮಾಡುವಂಥವರಿಗೂ ನಂತರ ವಿಶೇಷವಾಗಿ ಮಾಡಿಸುವಂಥವರಿಗೂ ಎಲ್ಲರಿಗೂ ಗುರುಗಳ ಅನುಗ್ರಹ ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು.